ಇವತ್ತು ಹೇಮಾವತಿ ಬ್ಯಾಕ್ ವಾಟರ್ಸಿಗೆ ಬಂದಿದ್ವಿ. ನೀವು ಕೂಡ ಲೈವಿಗೆ ಜಾಯ್ನ್ ಆಗಿ ಹೇಗಿದೆ ಅಂತ ಹೇಳ್ಬಿಟ್ಟು ನೀವು ಕೂಡ ನೋಡಿ. ಕೋನಾಪುರದಲ್ಲಿ ಟೆಂಪಲ್ ಇದೆ ಅಲ್ವಾ? ಯಾವ ದೇವಸ್ಥಾನ ಇದೆ ಇಲ್ಲಿ?
ರಂಗನಾಥ ಸ್ವಾಮಿ, ರಂಗನಾಥ ಸ್ವಾಮಿ.
ರಂಗನಾಥ ಸ್ವಾಮಿ ಟೆಂಪಲ್ ಇದೆ ಅಲ್ವಾ? ಆ ದೇವಸ್ಥಾನದ ಹಿಂದೆಯಿಂದ ಬಂದರೆ ಫುಲ್ಲು ಹೇಮಾವತಿ ಬ್ಯಾಕ್ ವಾಟರ್ಸ್ ಎಲ್ಲ, ಡ್ಯಾಮು ನೀರೆಲ್ಲ ಈ ಕಡೆ ಹೋಗುತ್ತಲ್ಲ, ಅದೆಲ್ಲ ಫುಲ್ ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ ಒಂದ್ಸಲ. ನೋಡಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಿದೆ. ಲೈವಿಗೆ ಜಾಯ್ನ್ ಆಗಿ. ಹಾಯ್, ಯಾರೆಲ್ಲ ಲೈವಿಗೆ ಬರ್ತಿದ್ದೀರಾ ಅವರೆಲ್ಲ ಒಂದು ಲೈವಿಗೆ ಲೈಕ್ ಮಾಡಿ. ಹಾಗೆಯೇ ಈಗ ಹೇಮಾವತಿ ಬ್ಯಾಕ್ ವಾಟರ್ಸ್ ನೋಡಿ ಯಾವ ರೀತಿ ಇದೆ, ಫುಲ್ ಸಕ್ಕತ್ತಾಗಿದೆ ಹಂಗೇನೆ. ಆದರೆ ಸ್ವಲ್ಪ ಬಿಸಿಲಾಯಿತು, ಬಿಸಿಲಿದೆ. ಆದ್ರೂ ಕೂಡ ಲೈವ್ ಮಾಡಬೇಕು, ನಿಮಗೆಲ್ಲ ತೋರಿಸ್ಬೇಕು ಈ ಒಂದು ಪ್ಲೇಸ್ನ ಅಂದ್ಬಿಟ್ಟು ಲೈವ್ ಮಾಡ್ತಿದ್ದೀನಿ. ಹಾಗೆಯೇ ನೋಡಿ, ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ವೀಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಜಾಯ್ನ್ ಆಗ್ತಿದ್ರೆ, ಯಾರೆಲ್ಲ ಇದ್ದೀರಾ, ಬನ್ನಿ ಹೇಮಾವತಿ ಬ್ಯಾಕ್ ವಾಟರ್ಸ್ನ ನೋಡಿ. ಬನ್ನಿ ಹೇಮಾವತಿ ಬ್ಯಾಕ್ ವಾಟರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಫುಲ್ಲು ದೇವಸ್ಥಾನದ ಹಿಂದೆಯಿಂದ ಬಂದರೆ ಈ ಪ್ಲೇಸನ್ನು ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಸುತ್ತ ನೀರಿದೆ, ಮಧ್ಯದಲ್ಲಿ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ವಾವ್, ಸಖತ್ತಾಗಿದೆ, ಎಷ್ಟು ಚೆನ್ನಾಗಿದೆ. ಇಪ್ಪತ್ತ್ಮೂರು ಜನ ಇದ್ದೀರಾ, ಯಾರು ಅದಕ್ಕೆ ವಿಡಿಯೋಗೊಂದು ಲೈಕ್ ಮಾಡಿ, ಲೈವಿಗೊಂದು ಲೈಕ್ ಮಾಡಿ, ಹಾಗೇನೆ ಸಪೋರ್ಟ್ ಮಾಡಿ. ನೋಡಿ ಹೇಮಾವತಿ ಬ್ಯಾಕ್ ವಾಟರ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು.
ಹಾಯ್, ಲೈವಿಗೊಂದು ಲೈಕ್ ಮಾಡಿ. ಹಾಗೇನೆ ನೋಡಿ, ಹೇಮಾವತಿ ಬ್ಯಾಕ್ ವಾಟರ್ಸ್ ಕೋನಾಪುರಲ್ಲಿ ಟೆಂಪಲ್ ಇದೆಯಲ್ವಾ, ಅಲ್ಲಿಗೆ ಬಂದಿದ್ವಿ. ಸೊ ನೀವು ಕೂಡ ನೋಡಲಿ ಅಂದ್ಬಿಟ್ಟು ಲೈವ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಹಂಗೇನೆ ವಾಟರ್ಸ್ ಎಷ್ಟು ಚೆನ್ನಾಗಿದೆ ಹೇಮಾವತಿ ಬ್ಯಾಕ್ ವಾಟರ್ ಅಲ್ಲಿ. ಯಾರೆಲ್ಲ ಲೈವಿಗೆ ಬಂದಿದ್ದೀರಾ ದಯವಿಟ್ಟು ನ ಲೈವಿಗೆ ಒಂದು ಲೈಕ್ ಮಾಡಿ. ಹಾಗೇನೆ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಬನ್ನಿ ಇವಾಗ ದೇವಸ್ಥಾನದ ಕಡೆ ಹೋಗೋಣ. ಇವಾಗ ಮೂ ದೇವಸ್ಥಾನದ ಕಡೆ ಹೋಗೋಣ. ಏನ್ಮ
ದೇವಸ್ಥಾನಕ್ಕಿಂತ ಪ್ಲೇಸ್ ಅಂತ ಬರೋರು ನಿಮಗೆ ಪ್ಲೇಸ್ ಊರು ಮತ್ತು ದೇವಸ್ಥಾನದ ಹೆಸರೆಲ್ಲ ಹೇಳ್ಬೇಕಲ್ಲ. ಹ್ಯಾ ಹ್ಯಾ ಅಂತ ಅಂದ್ರೆ ಬರೀ.
ಮೂ ಇದು ಹಾಸನಿಂದ ಎಷ್ಟು ಕಿಲೋಮೀಟ್ರು ದೇವಸ್ಥಾನ ಇರೋದು?
ಹಾಸನಿಂದ ಇಪ್ಪತ್ತೈದು ಕಿಲೋಮೀಟ್ರ್.
ಹಾಸನಿಂದ ಇಪ್ಪತ್ತೈದು ಕಿಲೋಮೀಟರು. ನಾವಿವಾಗ ಬಂದಿರೋದು ಯಾವ ಪ್ಲೇಸಿಗೆ ಹೇಳಿ? ಕೋನಾಪುರ ಅಂತ ಅಲ್ವಾ?
ಗೊರೂರು ಕೋನಾಪುರ.
ನಾವಿಲ್ಲಿಗೆ ಬಂದಿರೋದು ಗೊರೂರು ಕೋನಾಪುರ ಅಂತ ಹೇಳ್ಬಿಟ್ಟು. ದೇವಸ್ಥಾನ ಸುತ್ತ ನೀರಿದೆ, ಮಧ್ಯದಲ್ಲಿ ದೇವಸ್ಥಾನ ಇದೆ ಅಂದ್ಬಿಟ್ಟು ಇವಾಗ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲೆಲ್ಲ ಟ್ರೆಂಡಿಂಗಲ್ಲಿ ಇದೆಯಲ್ವಾ? ಯಾವ ದೇವಸ್ಥಾನ ಹೇಳಿ?
ರಂಗನಾಥ ಸ್ವಾಮಿ.
ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿರೋದು. ಬನ್ನಿ ನೋಡೋಣ. ನೀವು ಕೂಡ ದೇವಸ್ಥಾನ ಒಂದ್ಸಲ ನೋಡ್ಬಿಡಿ. ಬನ್ನಿ ಬೇಗ.
ಹೋಗ್ಬೋದಾ ಅಲ್ಲಿ?
ಹಾಂ, ಹೋಗ್ಬೋದು.
ಸುಮಾರು ಇನ್ನೂರು ವರ್ಷಗಳ ಇತಿಹಾಸ ಇದೆ.
ಮೆಟ್ಲದ್ ಬಂದು ಸಾಕಾಗೋಯ್ತು ಅಲ್ಲಿ. ನೋಡಿದ್ರಲ್ವಾ ಕೋನಾಪುರಲ್ಲಿರುವಂಥ ರಂಗನಾಥ ಸ್ವಾಮಿ ದೇವಸ್ಥಾನನ? ಕೋನಾಪುರದ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು ನೋಡಿ. ಈ ದೇವಸ್ಥಾನ ಗೊರೂರು ಗೊರೂರು ಹಾಸನಿಂದ ಇಪ್ಪತ್ತೇಳು ಕಿಲೋಮೀಟರ್ಸ್ ಆಗುತ್ತೆ. ಗೊರೂರಿಂದ ಕೋನಾಪುರ ಹತ್ರ ಬಂದರೆ ಕೋನಾಪುರ ಹತ್ರ ಇರೋ ರಂಗನಾಥ ಸ್ವಾಮಿ ದೇವಸ್ಥಾನ ಅಂದ್ಬಿಟ್ಟು ತುಂಬ ಫೇಮಸ್ ಆಗಿದೆ. ಇನ್ಸ್ಟಾಗ್ರಾಮಲ್ಲೆಲ್ಲ ಸುಮಾರು ನೋಡಿರ್ತೀರ ನೀವು ವಿಡಿಯೋಸ್ನು. ನೋಡಿ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಈ ಸೈಡ್ ಏನಾದರೂ ಬಂದರೆ ವಿಸಿಟ್ ಮಾಡಿದ್ರೆ ಟೆಂಪಲ್ಗೆ, ತುಂಬ ಚೆನ್ನಾಗಿದೆ. ಸುತ್ತ ಕೂಡ ತುಂಬ ಚೆನ್ನಾಗಿದೆ.
ಸುತ್ತ ನೀರು ಮಧ್ಯೆ ದೇವಸ್ಥಾನ.
ಹೌದು, ಇಲ್ಲ
ಸುತ್ತ ನೀರು ಮಧ್ಯೆ ದೇವಸ್ಥಾನ, ಏನು ದ್ವೀಪ ಅಂತ ಕರೀತಾರೆ ಇದ ಬೆಂಗಳೂರು ಕಡೆ.
ಎಲ್ಲ ಕಡೆನೂ ಕೂಡ ಸುತ್ತ ನೀರಿರೋದು, ಸುತ್ತಲೂ ನೀರಿದೆ, ಮಧ್ಯದಲ್ಲಿ ದೇವಸ್ಥಾನ ಇರೋದ್ರಿಂದ ದ್ವೀಪ ಅಂತ ಕರೀತಾರೆ ಈ ದೇವಸ್ಥಾನನ.
ದೇವಸ್ಥಾನ.
ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಬರ್ಬೋದು. ಒಂದ್ಸಲ ವಿಸಿಟ್ ಮಾಡಿ ನೋಡಿ, ಸಖತ್ತಾಗಿದೆ ದೇವಸ್ಥಾನ.
ನೋಡಿ ಫ್ರೆಂಡ್ಸ್, ಇದು ರಂಗನಾಥ ಸ್ವಾಮಿ ದೇವಸ್ಥಾನ. ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಇನ್ನೂರು ವರ್ಷಗಳ ಇತಿಹಾಸ ಇದೆ. ದಿವಸದ ಕೂಡ ಆರಾಧನೆ ಮತ್ತು ಪೂಜೆ ಪುರಸ್ಕಾರಗಳಿದ್ದೇ ಇರ್ತದೆ. ಸುತ್ತಲೂ ನೀರಿದೆ ಇದರಲ್ಲಿ. ಇದು ಕಾವೇರಿ ನದಿಯ ಉಪನದಿ ಹೇಮಾವತಿ ನದಿ ಅಂತ. ಹೇಮಾವತಿ ನದಿ ಇದು ಡ್ಯಾಮು ಗೊರೂರು ಹಾಸನದ ಇಂದ ಇಪ್ಪತ್ತೈದು ಕಿಲೋಮೀಟ್ರ್ ದೂರ ಆಗ್ತದೆ. ಗೊರೂರು ಎಂಬ ಊರಿನಲ್ಲಿ ಈ ಡ್ಯಾಮನ್ನು ಕಟ್ಟಲಾಗಿದೆ. ಈ ಡ್ಯಾಮಿಗೆ ಅಡಿಗಲ್ಲು ಹಾಕಿದವರು ಕೃಷ್ಣರಾಜ ಒಡೆಯರ ರಾಜ ಸಂಸ್ಥಾನ. ಈ ಸಂಸ್ಥಾನ ಇದರಲ್ಲಿ ಆಗಿನ ಕಾಲದಲ್ಲಿ ಈ ಹೇಮಾವತಿ ನದಿಗೆ ಅಣೆಕಟ್ಟನ್ನು ನಿರ್ಮಿಸಿರ್ತಾರೆ. ಈ ಈ ದೇವಸ್ಥಾನ ಪ್ಲಸ್ಸು ಈ ಸುತ್ತ ನೀರಿರೋಂಥ ಪ್ಲೇಸು ಕೋನಾಪುರ ಅಂತ ಬರ್ತದೆ. ಗೊರೂರಿಂದ ಒಂದು ನಾಲ್ಕು ಕಿಲೋಮೀಟ್ರ್ ದೂರ ಆಗ್ತದೆ. ನೋಡಿ, ನೀವು ನೋಡ್ತಾ ಇರ್ಬೋದು, ನೀರಿದೆ. ಆ ನೀರು ಪಕ್ಕದಲ್ಲೇ ಡ್ಯಾಮ್ ನೀರು ಗೇಟ್ ಇದೆ. ಗೇಟ್ ಇದು ಬ್ಯಾಕ್ ವಾಟರ್, ಇದು ಹೇಮಾವತಿ ನದಿಯ ಬ್ಯಾಕ್ ವಾಟರು. ಇಲ್ಲಿ ಎಲ್ಲ ಪ್ರೇಕ್ಷಕರು ಪ್ರವಾಸಿಗರು ಬರ್ತಾ ಇರ್ತಾರೆ. ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ಊರುಗಳಿಂದ ಬರ್ತಾ ಇರ್ತಾರೆ. ಸುತ್ತಲೂ ಕೆಲವೊಂದು ಕಾಮಗಾರಿಗಳು ನಡೆಸ್ತಾ ಇದೆ. ಈ ಬ್ಯಾಕ್ ವಾಟರ್ ಇಂದ ಕೋನಾಪುರದ ಈ ದ್ವೀಪ ಪ್ರದೇಶದಲ್ಲಿ ಬೋಟನ್ನು ಮಾಡಬೇಕು ಅಂತ ಯೋಜನೆಯನ್ನು ಕೈಗೊಂಡಿದೆ ಸರ್ಕಾರ. ಅದು ಮಾಡೋದಕ್ಕೆ ರೆಡಿ ಆಗ್ತಾ ಇದೆ. ಜೊತೆಗೆ ಕುಡಿಯೋ ನೀರಿನ ಯೋಜನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸುತ್ತಲೂ ಕೂಡ ನೀರಿದೆ. ತುಂಬ ವಿಶಾಲವಾದದ್ದು. ಹೇಮಾವತಿ ನದಿ ಉಪನದಿಯ ಅತಿ ಹೆಚ್ಚು ನೀರು ಸಂಗ್ರಹ ಆಗುವಂಥ ನದಿ ಹೇಮಾವತಿ ನದಿ. ಇದು ಮೂಡಿಗೆರೆಯಿಂದ ಹುಟ್ಟಿ ಉಪನದಿಗಳು ಇದರಿಂದ ನೀರನ್ನು ಬಂದು ಸಕಲೇಶ್ಪುರ ಮೂಡಿಗೆರೆ ಭಾಗದಿಂದ ನೀರು ಬಂದು ಶೇಖರಣೆ ಆಗ್ತದೆ. ಎಲ್ಲ ನೋಡ್ಬೋದು, ಇದೆಲ್ಲ ಬ್ಯಾಕ್ ವಾಟರು. ಸುತ್ತಲೂ ನೀರು, ಮರ, ದ್ವೀಪದ ಪ್ರದೇಶ. ಇದು ದ್ವೀಪ ಪ್ರದೇಶ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ, ಅದು ಹೇಮಾವತಿ ಡ್ಯಾಮ್ನ ಬ್ಯಾಕ್ ವಾಟರ್ನ ಒಂದು ಅಣೆಕಟ್ಟು. ಅಣೆಕಟ್ಟು ಇಲ್ಲಿ ವಿದ್ಯುತ್ತು ಕೂಡ ತಯಾರು ಮಾಡ್ತಾರೆ. ಸುತ್ತಲೂ ಪ್ರದೇಶ ನೀರಿಂದ ಕೂಡಿರುತ್ತೆ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಗೇಟ್ ಕಾಣ್ತಾ ಇದೆಯಲ್ಲ, ಅದೇ ನೀರು ತುಂಬಿದಾಗ ನೀರು ಶೇಖರಣೆ ಆಗುತ್ತೆ. ಹೆಚ್ಚಿನ ಪ್ರಮಾಣದ ನೀರನ್ನು ಬಿಡೋ ಅಂಥ ಪ್ಲೇಸು.
ಸುಂದರವಾದ ಪ್ಲೇಸು. ನೀವು ಬೇರೆ ಬೇರೆ ಜಿಲ್ಲೆಯವರಾಗಿದ್ದರೆ, ಬೇರೆ ಬೇರೆ ಊರವರಾಗಿದ್ದರೆ ಗೊರೂರು ಅಣೆಕಟ್ಟದ ಕಡೆಗೆ ಬಂದರೆ ಕೋನಾಪುರ ಎಂಬ ಗ್ರಾಮಕ್ಕೆ ಬಂದು ದೇವಸ್ಥಾನ ಪ್ಲಸ್ ಬ್ಯಾಕ್ ವಾಟರ್ ಇದನ್ನು ನೋಡ್ಬೋದು. ಸುತ್ತ ದ್ವೀಪದಿಂದ ಆವೃತಗೊಂಡಿದೆ. ಇದು ಸುತ್ತಲೂ ನೀರದಲ್ಲಿ ಇದರೊಂದು ಭಾಗದಲ್ಲಿ ದೇವಸ್ಥಾನ ಇದೆ, ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ. ತುಂಬ ಪ್ರೇಕ್ಷಣೀಯವಾದ ಪ್ಲೇಸು. ನಿಮಗೆ ಹೋಮ್ ಸ್ಟೇ ಇದು ಕೂಡ ಉಳ್ಕೊಳ್ಳೋದಕ್ಕೆ ಅವಕಾಶ ಇರ್ತದೆ. ಗ್ರ್ಯಾಂಡ್ ಬ್ಯಾಕ್ ವಾಟರ್ ರೆಸಾರ್ಟ್ ಅಂತ ಹೋಮ್ ಸ್ಟೇ ಕೂಡ ಮಾಡ್ಬೋದು. ಇಲ್ಲೇ ಈ ಪ್ಲೇಸಿಂದ ಒಂದು ಕಿಲೋಮೀಟ್ರ್ ದೂರದಲ್ಲಿರ್ತದೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ಯಾಮಿಲಿ ಇವರೆಲ್ಲ ಒಂದು ಟ್ರಿಪ್ ಆಗೋದಕ್ಕೆ ಇದೊಂದು ಪ್ರೇಕ್ಷಣೀಯ ಸ್ಥಳವಾಗಿದೆ. ಹಾಲಿಡೇ ಟೈಮಲ್ಲಿ ಫ್ಯಾಮಿಲಿ ಕರ್ಕೊಂಡು ಮಕ್ಕಳು ಫ್ಯಾಮಿಲಿ ಜೊತೆಗೆ ಬಂದು ಇಲ್ಲಿ ನೀರಿನಲ್ಲಿ ಕೂಡ ಆಟ ಆಡ್ಬೋದು, ಅಂತ ಏನು ಪ್ರಾಬ್ಲಮ್ ಇಲ್ಲ. ಆಳ ಇದೆ, ಆದರೆ ಒಳಗಡೆ ಹೋಗ್ಬೋದು, ಇಳಿಬೋದು, ನೀರಲ್ಲಿ ದಡದಲ್ಲಿ ಆಟ ಆಡ್ಬೋದು. ಆದರೆ ಈಜು ಹೊಡೆಯೋದಕ್ಕೆ ಅವಕಾಶ ಇಲ್ಲ ಇಲ್ಲಿ. ಯಾವುದೇ ಕಾಡು ಪ್ರಾಣಿಗಳು ಯಾವುದೇ ಯಾವುದೇ ಸಮಸ್ಯೆ ಇರೋದಿಲ್ಲ. ಇನ್ನು ಆ ಕಡೆಗೆಲ್ಲ ಹೋದರೆ ಒಳ್ಳೊಳ್ಳೆ ಪ್ಲೇಸ್ ಇರ್ತದೆ. ಇನ್ನು ಈ ಕಡೆ ಬಿಟ್ಟು ಹೋದರೆ ಇನ್ನು ಮುಂದೆ ಶೆಟ್ಟಿಹಳ್ಳಿ ಚರ್ಚ್, ಚರ್ಚ್ ಮುಳುಗಿರೋ ಅಂಥ ಪ್ಲೇಸ್ ಅಲ್ಲಿಗೆ ಹೋಗ್ಬೋದು. ಆ ಪ್ಲೇಸ್ ಆ ದ್ವೀಪ ಕಾಣ್ತಾ ಇದೆಯಲ್ಲ, ಆ ದ್ವೀಪ ಬಿಟ್ಟು ಆ ಕಡೆ ಸೈಡ್ ಹೋಗ್ತಾ ಆ ಕಡೆ ಮುಳುಗಡೆ ಆಗಿದೆ. ಆ ಪ್ರದೇಶಕ್ಕೆ ಹೋಗ್ಬೇಕು, ಶೆಟ್ಟಿಹಳ್ಳಿ ಅಂತ. ಒಂದು ತುಂಬ ಹೆಸರುವಾಸಿಯಾದಂಥ ಚರ್ಚು. ಆ ಚರ್ಚಿಗೆ ಭೇಟಿ ಕೊಟ್ಟಾಗ ಆಗೊಂದು ವಿಡಿಯೋ ಮಾಡೋಣ ಗೆಳೆಯರೆ.
ಏನ್ ಮಾಡಿದ್ರಿ?
ಏನು ಮಾಡಿಲ್ಲ, ನಾನು ಒಬ್ಬನೇ ಇರೋದು.
ಬರೋ, ದೂರ ನಿಂತ್ಕೋಬೇಕು ಮಗನೇ.
ನೀರು ನೀರು.